ಬಿಂದುಗಳು ಸೇರಿ ಒಂದು ರೇಖೆಯಾಯಿತು, ಸರಳ ವಕ್ರರೇಖೆ ಎಂದು ಹೆಸರು ಪಡೆಯಿತು. ಬಿಂದುಗಳು ಸೇರಿ ಒಂದು ರೇಖೆಯಾಯಿತು, ಸರಳ ವಕ್ರರೇಖೆ ಎಂದು ಹೆಸರು ಪಡೆಯಿತು. ನಮಸ್ತೆ ಎಲ್ಲರಿಗೂ. ಕಳೆದ ಒಂದು ವಿಡಿಯೋಗಳಲ್ಲಿ 6ನೇ ತರಗತಿಯ ಅಧ್ಯಾಯ 1 ಗಣಿತದಲ್ಲಿ ವಿನ್ಯಾಸಗಳು ಪಾಠಗಳನ್ನು ಕಲ್ತ್ಕೊಂಡ್ವಿ. ಈ ಒಂದು ವಿಡಿಯೋದಲ್ಲಿ ಅಧ್ಯಾಯ 2ನ್ನು ಪ್ರಾರಂಭ ಮಾಡೋಣ, ರೇಖೆಗಳು ಮತ್ತು ಕೋನಗಳು. ಈ ಒಂದು ಅಧ್ಯಾಯದಲ್ಲಿ ಜ್ಯಾಮಿತಿಯ ಮೂಲಭೂತ ಅಂಶಗಳನ್ನು ನಾವು ಒಂದೊಂದಾಗಿ ಕಲಿತಾ ಹೋಗೋಣ. ಬಿಂದು, ರೇಖೆ, ರೇಖಾಖಂಡ, ಕೋನಗಳು, ಕಿರಣಗಳು, ಈ ರೀತಿಯಾಗಿ ನಾವು ಜ್ಯಾಮಿತಿಯ ಮೂಲಭೂತ ಅಂಶಗಳನ್ನು ಅಭ್ಯಾಸ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಮೊದಲನೇದಾಗಿ ಬಿಂದು. ಬಿಂದುವನ್ನು ನಾವು ಒಂದು ಚುಕ್ಕೆ ಅಂತ ಕರಿಬಹುದು. ಈ ಒಂದು ಬಿಂದುವನ್ನು ನಾವು ಯಾವಾಗಲೂ ಇಂಗ್ಲೀಷ್ನ ಕ್ಯಾಪಿಟಲ್ ಅಕ್ಷರಗಳಿಂದ ಸೂಚಿಸ್ತೇವೆ. ಅದೇ ರೀತಿ ಬಿಂದುವಿಗೆ ಉದ್ದ, ಅಗಲ ಅಥವಾ ಎತ್ತರವಿಲ್ಲ. ಇವಾಗ ನೋಡಿ, ಒಂದು ಬಿಂದುವನ್ನು ಹೇಗೆ ನಾವು ಹೆಸರಿಂದ ಕರಿತೀವಿ? ಬಿಂದು ಎ ಅಥವಾ ಬಿಂದು ಪಿ, ಈ ರೀತಿಯಾಗಿ ನಾವು ಬಿಂದುವನ್ನು ಗುರುತಿಸ್ತೀವಿ. ಸಾಮಾನ್ಯವಾಗಿ ಯಾವಾಗಲೂ ನಾವು ಬಿಂದುವನ್ನು ಇಂಗ್ಲೀಷ್ನ ದೊಡ್ಡ ಅಕ್ಷರಗಳಿಂದ ಸೂಚಿಸ್ತೇವೆ. ಎರಡನೇದು ರೇಖಾಖಂಡ. ಒಂದು ರೇಖಾಖಂಡವು ಎರಡು ಬಿಂದುಗಳ ನಡುವಿನ ಕನಿಷ್ಠ ದೂರವಾಗಿರುತ್ತದೆ. ನೋಡೋಣ, ಇವಾಗ ಒಂದು ಬಿಂದು ಎ ಅಂತ ಇರಲಿ, ಇನ್ನೊಂದು ಬಿಂದು ಬಿ ಅಂತ ಇಟ್ಕೊಳ್ಳೋಣ. ಈಗ ಎದಿಂದ ಬಿಗೆ ನಮಗೆ ಬರಬೇಕು. ಆಗ ನೋಡಿ, ಹಿಂಗೆ ಬೇಕಾದರೂ ಬರ್ಬೋದು, ಹೀಗೆ ಬೇಕಾದರೂ ಬರ್ಬೋದು, ಹೀಗೆ ಬೇಕಾದರೂ ಬರ್ಬೋದು. ಯಾವಾಗ ಇವೆರಡರ ನಡುವೆ ಒಂದು ಸ್ಟ್ರೇಟ್ ಲೈನ್ ಬರುತ್ತೋ ಇದು ಎ ಮತ್ತು ಬಿಗಳ ನಡುವಿನ ಕನಿಷ್ಠ ದೂರವಾಗಿರುತ್ತದೆ. ಎ ಮತ್ತು ಎರಡು ಬಿಂದು ಎ ಮತ್ತು ಬಿಗಳ ನಡುವಿನ ಕನಿಷ್ಠ ದೂರ ಯಾವುದಪ್ಪ ಅಂದರೆ ಎ ಬಿ ರೇಖಾಖಂಡ ಆಗಿರುತ್ತೆ. ಅದೇ ಥರ ಇದಕ್ಕೆ ಅಂತಿಮ ಬಿಂದುಗಳು ಇರುತ್ತವೆ. ನೋಡೋಣ, ಇಲ್ಲಿ ಎ ಬಿಂದು, ಬಿ ಬಿಂದು, ಈ ಎರಡು ಬಿಂದುಗಳನ್ನು ಸೇರಿಸಿದ್ದೇವೆ. ಇದಕ್ಕೆ ನಾವು ರೇಖಾಖಂಡ ಅಂತ ಕರಿತೀವಿ. ಈ ರೇಖಾಖಂಡಕ್ಕೆ ಅಂತಿಮ ಬಿಂದುಗಳಿದೆ. ಇದು ಒಂದು ಬಿಂದು, ಇದು ಒಂದು ಬಿಂದು, ಈ ಎರಡು ಇದರ ಅಂತಿಮ ಬಿಂದುಗಳು. ಇದನ್ನು ನಾವು ಈ ಕಡೆ ಜಾಸ್ತಿಯಾಗಿ ಈ ಕಡೆ ಜಾಸ್ತಿಯಾಗಿ ವಿಸ್ತರಿಸಲಿಕ್ಕೆ ಆಗೋದಿಲ್ಲ. ಇದರ ಉದ್ದವು ಯಾವಾಗಲೂ ನಿಖರವಾಗಿರುತ್ತದೆ. ಎಸ್, ಇವಾಗ ಎ ಬಿಯನ್ನು ನಾವು ಅಳತೆ ಮಾಡಿದ್ರೆ ಇದರ ಉದ್ದ ಯಾವಾಗಲೂ ಇಷ್ಟೇ. ಹಾಗಾಗಿ ಇದನ್ನು ರೇಖಾಖಂಡದ ಉದ್ದ ಯಾವಾಗಲೂ ನಿಖರವಾಗಿರುತ್ತದೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಎ ಮತ್ತು ಬಿ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಎ ಬಿ ರೇಖಾಖಂಡ ಅಥವಾ ಬಿ ಎ ರೇಖಾಖಂಡ ಎಂದು ಸೂಚಿಸುತ್ತೇವೆ. ಇವಾಗ ಬಿಂದು ಎ ಇದೆ, ಬಿಂದು ಬಿ ಇದೆ.
ಈ ಎರಡು ಬಿಂದುಗಳನ್ನು ಒಂದು ರೇಖಾಖಂಡ ಜಾಯಿನ್ ಮಾಡಿದೆ. ಈ AB ರೇಖಾಖಂಡವನ್ನು ನಾವು AB ಬರೆದು ಮೇಲ್ಗಡೆ ಒಂದು ಈ ಥರ ರೇಖಾಖಂಡ ಅಥವಾ BA ರೇಖಾಖಂಡ ಅಂತ ಓದ್ತೀವಿ. ಮುಂದಿನದು ರೇಖೆ. ರೇಖಾಖಂಡವನ್ನು ಎರಡೂ ಬದಿಗಳಲ್ಲಿ ಅನಿರ್ದಿಷ್ಟವಾಗಿ ವೃದ್ಧಿಸಿದಾಗ ಒಂದು ರೇಖೆ ದೊರೆಯುತ್ತದೆ. ನೋಡಿ, ಇಲ್ಲೊಂದು ರೇಖಾಖಂಡವಿದೆ, AB ರೇಖಾಖಂಡ. ಇದನ್ನು ನಾನು ಎ ಕಡೆ ಈ ರೀತಿಯಾಗಿ ವಿಸ್ತರಿಸ್ತಾ ಬರ್ತೇನೆ, ಅದೇ ರೀತಿಯಾಗಿ ಬಿ ಕಡೆಯಿಂದ ಈ ಥರ ವಿಸ್ತರಿಸ್ತಾ ಬರ್ತೇನೆ. ಆಗ ಇದೊಂದು ರೇಖೆ ಅಂತ ಅನ್ಸ್ಕೊಳ್ಳುತ್ತೆ. ರೇಖೆಗೆ ಎರಡೂ ದಿಕ್ಕುಗಳಲ್ಲಿ ಅಂತ್ಯವಿಲ್ಲ. ಇಲ್ಲಿ ಎ ದಿಕ್ಕು ಮತ್ತು ಬಿ ದಿಕ್ಕು ಎರಡೂ ದಿಕ್ಕುಗಳಲ್ಲಿ ಇದು ಎಷ್ಟು ದೂರ ಬೇಕಾದರೂ ಇದನ್ನು ವೃದ್ಧಿಸ್ತಾ ಹೋಗ್ಬೋದು. ಎರಡೂ ದಿಕ್ಕುಗಳಲ್ಲಿ ಅಂತ್ಯವಿಲ್ಲ ಮತ್ತು ಇದಕ್ಕೆ ದಪ್ಪವಿಲ್ಲ, ರೇಖೆಗೆ ದಪ್ಪವಿಲ್ಲ ಮತ್ತು ಎರಡೂ ದಿಕ್ಕುಗಳಲ್ಲಿ ನಾವು ಎಷ್ಟು ದೂರ ಬೇಕಾದರೂ ವೃದ್ಧಿಸ್ತಾ ಹೋಗ್ಬೋದು. ಇದನ್ನು ಹೇಗೆ ಬರಿತೀವಿ? ಎ ಮತ್ತು ಬಿ ಬಿಂದುಗಳ ಮೂಲಕ ಹಾದು ಹೋಗುವ ರೇಖೆಯನ್ನು AB ರೇಖೆ ಎಂದು ಕರೆಯುತ್ತಾರೆ. ಅಂದರೆ ಎರಡೂ ಕಡೆ ಏರೋ ಮಾರ್ಕ್ ಇರುತ್ತೆ. ರೇಖೆಯನ್ನು ಸೂಚಿಸಬೇಕಿದ್ರೆ ಆ ಎರಡು ಬಿಂದುಗಳ ಹೆಸರನ್ನು ಬರೆದು ಮೇಲ್ಗಡೆ ಎರಡೂ ಕಡೆ ಏರೋ ಮಾರ್ಕ್ ಇರೋ ಥರ ಬರಿಬೇಕು. ಇಲ್ಲಿ AB ರೇಖೆಯನ್ನು ನಾವು ಈ ರೀತಿಯಾಗಿ ಎ ಕಡೆನೂ ವೃದ್ಧಿಸ್ಬೋದು, ಬಿ ಕಡೆನೂ ವೃದ್ಧಿಸ್ಬೋದು. ಇದನ್ನು AB ಅಂತ ಬರೆದು ಮೇಲ್ಗಡೆ ಎರಡೂ ಕಡೆ ಏರೋ ಮಾರ್ಕ್ ಅಂದರೆ ಅನಂತ ದೂರದವರೆಗೆ ವೃದ್ಧಿಸ್ಬೋದು ಅಂತ ಈ ರೀತಿಯಾಗಿ ನಾವು ರೇಖೆಯನ್ನು ಸೂಚಿಸ್ತೇವೆ. ಕೊನೆಯದಾಗಿ ಕಿರಣ. ಇದು ರೇಖೆಯ ಒಂದು ಭಾಗವಾಗಿದ್ದು ಒಂದು ಬಿಂದುವಿನಿಂದ ಆರಂಭವಾಗಿ ಅದೇ ದಿಕ್ಕಿನಲ್ಲಿ ಅಂತ್ಯವಿಲ್ಲದಂತೆ ಚಲಿಸುತ್ತದೆ. ಈಗ ಸೂರ್ಯನ ಕಿರಣ ಅಂತ ಹೇಳ್ತೀವಿ ನೋಡಿ. ಎ ಬಿಂದುವಿನಿಂದ ಆರಂಭವಾಗಿರುವ ಕಿರಣದ ಪಥದಲ್ಲಿರುವ ಇನ್ನೊಂದು ಬಿಂದು ಪಿ, ಈ ಕಿರಣವನ್ನು AP ಎಂದು ಬರೆಯಲಾಗುತ್ತದೆ. ನೋಡಿ, ಕಿರಣಕ್ಕೆ ಆರಂಭಕ ಬಿಂದು ಇರುತ್ತೆ, ಆದರೆ ಅಂತ್ಯ ಬಿಂದು ಅನ್ನೋದು ಇರಲ್ಲ. ಇಲ್ಲಿಂದ ಕಿರಣ ಆರಂಭವಾಗಿ ಈ ಪಿ ಮೂಲಕ ಹೋಗ್ತಾ ಇದೆ, ಈ ಕಡೆ ಇದಕ್ಕೆ ಅಂತ್ಯ ಅನ್ನೋದು ಇಲ್ಲ. ಈ ಒಂದು ಕಿರಣವನ್ನು ನಾವು AP ಅಂತ ಬರೆದು ಮೇಲ್ಗಡೆ ಒಂದು ಕಡೆ ಏರೋ ಮಾರ್ಕ್ ಬರುತ್ತೆ. ಅಂದರೆ ಒಂದು ಆರಂಭಿಕ ಬಿಂದುವಿದೆ, ಇನ್ನೊಂದು ಅಂತ್ಯ ಬಿಂದು ಅನ್ನೋದು ಇಲ್ಲ. ಈ ರೀತಿಯಾಗಿ ಈ ದಿಕ್ಕಿನಲ್ಲಿ ಕಿರಣ ಹೊರಟಿದೆ ಅಂತ ಅರ್ಥ. ಬಿಂದು, ರೇಖೆ, ರೇಖಾಖಂಡ ಹಾಗೂ ಕಿರಣ ಇವಿಷ್ಟು ಅಂಶಗಳ ಮೇಲೆ ಪೇಜ್ ನಂಬರ್ 13 ಮತ್ತು 14ರಲ್ಲಿ ಒಂದಿಷ್ಟು ಲೆಕ್ಕಗಳನ್ನು ಕೊಟ್ಟಿದ್ದಾರೆ. ಇದನ್ನು ಮುಂದಿನ ಒಂದು ವಿಡಿಯೋಗಳಲ್ಲಿ ಬಿಡಿಸುವಂತಹ ಪ್ರಯತ್ನವನ್ನು ಮಾಡೋಣ.